ಚಿಕ್ಕಬಳ್ಳಾಪುರ ಜಿಲ್ಲೆ Sidlagatta ತಾಲೂಕಿನ 4 ಗ್ರಾಮ ಪಂಚಾಯಿತಿಗಳಿಗೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ JDS ಪಕ್ಷದ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲುವಿನ ನಗೆ ಬೀರಿದ್ದರು. ಒಟ್ಟಾರೆ 48 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 36 ಸ್ಥಾನಗಳಲ್ಲಿ JDS ಗೆಲುವು ಸಾಧಿಸಿದ್ದು, 12 ಸ್ಥಾನಗಳಿಗೆ ಕಾಂಗ್ರೆಸ್ ತೃಪ್ತಿಪಟ್ಟಿತ್ತು. JDS ಪಕ್ಷದಿಂದ ಜಯಗಳಿಸಿದ ಹಾಗೂ ಪರಾಜಿತ ಅಭ್ಯರ್ಥಿಗಳಿಗೆ ಇಂದು ಶಾಸಕ ಮೇಲೂರು ರವಿಕುಮಾರ್ ತಮ್ಮ ನಿವಾಸದಲ್ಲಿ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇನ್ನು ಈ ವೇಳೆ ಮಾತನಾಡಿದ ಶಾಸಕ ರವಿಕುಮಾರ್ ಮತದಾರರಿಗೆ ಹಾಗೂ ಪಕ್ಷದ ಮುಖಂಡರು ಕಾರ್ಯಕರ್ತರಿಗೆ ಧನ್ಯವಾದ ತಿಳಿಸಿದರು. ಕಳೆದ 40 ವರ್ಷಗಳಿಂದ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ JDS ಅಭ್ಯರ್ಥಿ ಗೆಲುವು ಸಾಧಿಸಿರಲಿಲ್ಲ. ಇಂದು ನಿಮ್ಮೆಲ್ಲರ ಬೆಂಬಲದಿಂದ ನಮ್ಮ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಅದೇ ರೀತಿ Panchayat ಚುನಾವಣೆಗಳಲ್ಲಿಯೂ ಸಹ ಈಗ ನಮ್ಮ ಪಕ್ಷ ಚುಕ್ಕಾಣಿ ಹಿಡಿದಿದೆ. ಮುಂಬರುವ ಎಲ್ಲ ಚುನಾವಣೆಗಳಲ್ಲಿಯೂ ಸಹ JDS ಪಕ್ಷವನ್ನು ಅಧಿಕಾರಕ್ಕೆ ತರಲು ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
JDS ಪಕ್ಷದ ಎಲ್ಲ ಮುಖಂಡರಿಗೂ, ವಿಶೇಷವಾಗಿ ಜಂಗಮಕೋಟೆ ಹೋಬಳಿಯ ಭಕ್ತರಳ್ಳಿ ಗ್ರಾಮ Panchayat, ಮನಮಾಚನಹಳ್ಳಿ ಗ್ರಾಮ Panchayat, ನಾಗಮಂಗಲ ಗ್ರಾಮ Panchayat, ಹೊಸಪೇಟೆ ಗ್ರಾಮ Panchayat, ಈ 4 ಪಂಚಾಯಿತಿಯ ಮತದಾರರಿಗೂ ಹಾಗೂ ಅಲ್ಲಿರ್ತಕ್ಕಂಥ ನಮ್ಮ JDS ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಹೇಳ್ತಾ, ಇವತ್ತು 4 ಗ್ರಾಮ ಪಂಚಾಯಿತಿಗಳು ಸುಮಾರು 48 ಗ್ರಾಮ Panchayat ಸದಸ್ಯರುಗಳು JDS ಪಕ್ಷದ ಬೆಂಬಲದಿಂದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಆ ಒಂದು 48 ಜನಗಳ ಪೈಕಿ ಈ ದಿನ 35 ಗ್ರಾಮ Panchayat ಸದಸ್ಯರನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ. ಆ ಭಾಗದ ಎಲ್ಲ ಮತದಾರರಿಗೆ ನಾನು ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ ತಲೆಬಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಕ್ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಏನು Sidlagatta ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರ ಒಂದು ಶ್ರಮದಿಂದ, ಅವರ ಒಂದು ಆಶೀರ್ವಾದದಿಂದ ಇವತ್ತು ಈ 4 ಗ್ರಾಮ Panchayat JDS ತೆಕ್ಕೆಗೆ ದೊರೆತಿದೆ. ಈ ಒಂದು ಕ್ಷೇತ್ರದಲ್ಲಿ ಇವತ್ತು ಇಷ್ಟು ಬಲಿಷ್ಠವಾಗಿ JDS ಪಕ್ಷ ಬೆಳೀಲಿಕ್ಕೆ ಕಾರಣ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, JDS ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಆದ ದೇವೇಗೌಡರ ಒಂದು ತತ್ವ ಆದರ್ಶಗಳನ್ನ ನಾವು ಅಳವಡಿಸಿಕೊಂಡು ಇವತ್ತು ಪ್ರತಿ ಇವತ್ತು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು 11 ತಿಂಗಳಲ್ಲಿ 1,05,000 ಕೋಟಿ ಸಾಲ ಮಾಡಿದ್ದಾರೆ. ಈ ಅಂಕಿಅಂಶ ನೋಡಿದಾಗ 2028 ಏನು ಮುಂದೆ ಬರ್ತಕ್ಕಂಥ ಚುನಾವಣೆ ಮುಂಚಿತವಾಗಿ ನಮ್ಮ ರಾಜ್ಯ ನಾವು ಅಂಕಿಅಂಶ ನೋಡಿದಾಗ ಸುಮಾರು 17 ಲಕ್ಷ ಕೋಟಿ ಸಾಲ ಆಗುವಂಥ ಪರಿಸ್ಥಿತಿ ಇದೆ ಈ ರಾಜ್ಯದ್ದು. ಇದೇ ಮುಂದುವರ್ಕೊಂಡು ಹೋದರೆ ಈಗ ಏನು ಮಾಡಿದ್ದಾರೆ, ಇವತ್ತು ಬೆಂಗಳೂರು BBMPಗೆ 19,000 ಕೋಟಿ ಸಾಲ ತಗೊಳ್ಬೇಕಂತ ಮೊನ್ನೆ ಬಡ್ಜೆಟ್ ನೋಟಿಫಿಕೇಷನ್ ಮಾಡಿದ್ದಾರೆ ಮೊನ್ನೆ ಸದನದಲ್ಲಿ. ಇನ್ನು ಹಲವಾರು ಯೋಜನೆಗಳು ಇವತ್ತು ಸಾಲ ತಗೊಳ್ಬೇಕಂತ ಹೊರಟಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ಯಾವ ರಾಜಕಾಲುವೆಗಳು ದೊಡ್ಡ ಗೋಡೆಗಳು ಕಟ್ಟಬೇಕಂತೇಳಿ ಒಂದು ಯೋಜನೆಯನ್ನು ತಂದಿದ್ದಾರೆ, ಸುಮಾರು 300 ಕಿಲೋಮೀಟ್ರ್. ಈಗ ಅದು ಮಾಡೋಕ್ಕೆ ಹೋದರೆ ಸುಮಾರು 5,000 ಕೋಟಿ ಬೇಕಾಗ್ತದೆ. ಸರ್ಕಾರದಲ್ಲಿ ಇವತ್ತು ಇರೋ ಪರಿಸ್ಥಿತಿ ಸುಮ್ಮನೆ ಇವರು ಹೇಳ್ತಾ ಇದ್ದಾರೆ ಅಷ್ಟೇ, ಅಭಿವೃದ್ಧಿಗೂ ದುಡ್ಡೈತೆ, ಗ್ಯಾರಂಟಿಗಳಿಗೂ ದುಡ್ಡೈತೆ ಅಂತೇಳಿ. ಈಗ ಅಲ್ಲಿ ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿರೋದೇ ಇನ್ನು ಇದುವರೆಗೂ ಇನ್ನು.
ಇನ್ನು ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಶಾಸಕರಿಗೆ ಜೈಕಾರ ಹಾಕುತ್ತಾ ಹರ್ಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ನೂರಾರು ಜನ ಭಾಗವಹಿಸಿ ಗೆಲುವನ್ನು ಸಂಭ್ರಮಿಸಿದರು.
ಭಾರತ್ ಮಾತಾಕ್ಕೆ ಜನಪ್ರಿಯ ನಾಯಕ ಶಾಸಕರಾದಂತಹ BNRAVIKUMAR ಅವರಿಗೆ, ಅವರ ನಾಯಕತ್ವಕ್ಕೆ, ಅವರ ನಿಷ್ಠಾವಂತಿಕೆಗೆ, ಅವರ ಅಭಿವೃದ್ಧಿಯ ಕಾರ್ಯಗಳಿಗೆ.